ಕಾರ್ಕಳ ಆನೆಕೆರೆ ಬಸದಿ ರಾಮಸಮುದ್ರವನ್ನ ಗುರುವಾರ ಬೆಳಗ್ಗೆ ವೀಕ್ಷಿಸಿದ ಕೇಂದ್ರ ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಶೇಖಾವತ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದು, ಕಾರ್ಕಳ ಕ್ಷೇತ್ರದ ಆನೆಕೆರೆ ಬಸದಿ, ರಾಮಸಮುದ್ರ ಹಾಗೂ ವರಂಗ ಬಸದಿ ಇವುಗಳನ್ನು ಸುಮಾರು ನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಲು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಕ್ಷೇತ್ರದ ಶಾಸಕ ಸುನೀಲ್ ಕುಮಾರ್ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಈ ಕುರಿತು ಪರಿಶೀಲಿಸಿ ಕೇಂದ್ರ ಸರ್ಕಾರದ ಸ್ವದೇಶಿ ದರ್ಶನ್ ಯೋಜನೆಯಡಿ ಅನುದಾನಕ್ಕೆ ಪ್ರಯತ್ನಿಸಲಾಗುವುದು ಎಂದರು.
जब एक भारत श्रेष्ठ भारत बनाने की हम कल्पना करते हैं तो हमारे तीर्थ स्थलों का, हमारे ऐसे आस्था के केंद्र का केंद्रों का और हमारे पर्यटन के केंद्रों का, इनका विकास हो सके, क्योंकि जिस गति के साथ में हमारी अर्थव्यवस्था आगे बढ़ रही, the way our economy is growing, now it is the need of the hour that we take care and we elevate the tourist experience. और उसके लिए जो हमने जो माननीय प्रधानमंत्री जी के मार्गदर्शन में स्वदेश दर्शन और प्रसाद ऐसी दो योजनाएं बनाई है, उनका जिस तरह से काम पूरे देश भर में प्रारंभ हुआ है, उसी के क्रम में मुझे आज आपके यहाँ काराकाट में आप सब लोगों के बीच में आने का सौभाग्य मिला है। आप सब लोगों ने स्वागत किया, सम्मान किया, उसके लिए आप सबका हृदयपूर्वक धन्यवाद करता हूँ।
ಶಾಸಕ ವಿ ಸುನೀಲ್ ಕುಮಾರ್ ಸಚಿವರನ್ನು ಸ್ವಾಗತಿಸಿ, ಗಜೇಂದ್ರ ಶೇಖಾವತ್ ಪ್ರವಾಸೋದ್ಯಮ ಸಚಿವರಾದಾಗ ಸಂಸದರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಭೇಟಿಯಾಗಿ ಕ್ಷೇತ್ರದ ಎರಡೂ ಪ್ರವಾಸಿ ಕೇಂದ್ರದ ಕುರಿತು ನೀಲಿ ನಕ್ಷೆ ತಯಾರಿಸಿ ನೀಡಲಾಗಿದೆ. ಕ್ಷೇತ್ರದ ಎರಡೂ ಪ್ರವಾಸಿ ಕೇಂದ್ರವನ್ನು ಬಾಹುಬಲಿ ಕೇಂದ್ರೀಕರಿಸಿ ನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಸ್ವತಃ ಕೇಂದ್ರ ಸಚಿವರೇ ಖುದ್ದಾಗಿ ವೀಕ್ಷಣೆ ನಡೆಸಿದ್ದಾರೆ ಎಂದರು. ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಅವರ ಸಹಕಾರವನ್ನು ಕೋರಿದರು.
ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಪ್ರವಾಸೋದ್ಯಮ ಸಚಿವರಾದ ನಂತರ ಸಂಸದರ ನೇತೃತ್ವದಲ್ಲಿ ನಾವು ಅವರನ್ನು ಡೆಲ್ಲಿನಲ್ಲಿ ನಾನು ಭೇಟಿಯಾಗಿದ್ದೆ. ಈ ಎರಡೂ ಪ್ರವಾಸೋದ್ಯಮ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ಹಿನ್ನೆಲೆಯಿಂದ ಒಂದು ದೊಡ್ಡ ಪ್ರಮಾಣದ ನೀಲಿ ನಕಾಶೆಯನ್ನು, ಕ್ರಿಯಾ ಯೋಜನೆಯನ್ನು ತಯಾರಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಸರ್ಕಾರದ ಸ್ವದೇಶ್ ದರ್ಶನ್ ಯೋಜನೆ ಅಡಿನಲ್ಲಿ ಈ ಎರಡು ಯೋಜನೆಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ನಮ್ಮದು ಆಶಯ ಇತ್ತು. ಬಾಹುಬಲಿಯನ್ನ ಕೇಂದ್ರವಾಗಿಟ್ಟುಕೊಂಡು ಆನೆಕೆರೆ, ಜ ವರಂಗದ ಜೈನ ಬಸದಿ ಮತ್ತು ರಾಮಸಮುದ್ರ ಇದೆಲ್ಲದನ್ನು ಕೂಡ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಎರಡು ಹಂತದ ಯೋಜನೆಗಳನ್ನು ಇದಕ್ಕೆ ಮಾಡಿದೆ. ಸ್ವದೇಶಿ ದರ್ಶನ್ ಯೋಜನೆ ಅಡಿನಲ್ಲಿ ಈ ಯೋಜನೆಯನ್ನು ಕೈಗೆತ್ತಿಕೊಳ್ಬೇಕು ಅಂತೇಳಿ ಅವರಿಗೆ ನಾನು ವಿನಂತಿಯನ್ನು ಮಾಡಿ ಇಡೀ ಕಾರ್ಕಳ ಜನತೆಯ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಸಂಸದ ಶ್ರೀನಿವಾಸ್ ಪೂಜಾರಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕಿಶೋರ್ ಕುಮಾರ್, ಕ್ಷೇತ್ರಾಧ್ಯಕ್ಷ ನವೀನ್ ನಾಯಕ್, ಹಿರಿಯ ನ್ಯಾಯವಾದಿ ಎಂಕೆ ವಿಜಯಕುಮಾರ್, ಮಹಾವೀರ ಹೆಗ್ಡೆ, ಪುರಸಭೆ ಅಧ್ಯಕ್ಷ ಯೋಗೀಶ್ ದೇವಾಡಿಗ, ಉಪಾಧ್ಯಕ್ಷ ಪ್ರಶಾಂತ್ ಕೋಟ್ಯಾನ್, ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ, ಕುಂದಾಪುರ ವಿಭಾಗ ಸಹಾಯಕ ಆಯುಕ್ತೆ ರಶ್ಮಿ, ತಹಶೀಲ್ದಾರ್ ಪ್ರದೀಪ್ ಕುಮಾರ್, ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕೇಂದ್ರ ಸಚಿವರು ಆನೆಕೆರೆ ಬಸದಿ ವೀಕ್ಷಣೆಯಲ್ಲಿ ನಿರತರಾದ ಬಳಿಕ ಪ್ರವಾಸಿ ಕೇಂದ್ರದಲ್ಲಿ ಅಧಿಕಾರಿಗಳ ಸಭೆ ನಡೆಸಿದರು.